ನಮಸ್ಕಾರ. ಕನ್ನಡದಲ್ಲಿ 1971ರಲ್ಲಿ ಒಂದು ಸಿನಿಮಾ ಬಂದಿತ್ತು. ಅದಕ್ಕೆ Kula Gourava ಅನ್ನುವಂಥ ಹೆಸರು. ಈ ಚಿತ್ರ ಬಂದು ಈಗ 54 ವರ್ಷ ಆಗಿದೆ. ಬ್ಲ್ಯಾಕ್ ಆ್ಯಂಡ್ ವೈಟ್ ಟಿಂಟ್ ಇರುವಂಥ ಅಥವಾ ಬ್ಲ್ಯಾಕ್ ಆ್ಯಂಡ್ ವೈಟ್ ಸಿನಿಮಾ ಇದು. ಇದರಲ್ಲಿ ಡಾಕ್ಟರ್ Rajkumar ಅವರು ತ್ರಿಪಾತ್ರ ಮಾಡಿದರು, ಅಂದರೆ ಟ್ರಿಪಲ್ ರೋಲ್ ಮಾಡಿದರು. ಈ ಟ್ರಿಪಲ್ ರೋಲ್ ಜೊತೆಗೆ ಇನ್ನೊಂದು ವಿಶೇಷ ಇತ್ತು, ಅದು ರವಿಚಂದ್ರನ್ ಅವರು. ರವಿಚಂದ್ರನ್ ಅವರು ಈ ಚಿತ್ರದಲ್ಲಿ ಬಾಲನಟರಾಗಿ ಅಭಿನಯ ಮಾಡಿದರು. ಡಾಕ್ಟರ್ Rajkumar ಅವರ ಜೊತೆ ಜೊತೆಗೇ ಸಾಗುವಂಥ ಪಾತ್ರ, ಈ ಪಾತ್ರ ಹಾಗೆಯೇ Rajkumar ಅವರ ಪಾತ್ರ ಗಮನ ಸೆಳೆದಿತ್ತು ಅಂತ ಹೇಳಿ ಹೇಳ್ಬೋದು. ಈ ಚಿತ್ರಕ್ಕೆ ವಿಶೇಷವಾಗಿ peketi sivaram ಅವರ ನಿರ್ದೇಶನ ಇತ್ತು. ಹಾಗೆಯೇ T. G. Lingappa ಅವರ ಸಂಗೀತ ಇತ್ತು. T. G. Lingappa ಒಳ್ಳೆ ಟ್ಯೂನ್ ಕೊಟ್ಟಿದ್ದರು. ಜನರಿಗೆ ಈ ಚಿತ್ರದ ಹಾಡುಗಳು ಹೆಚ್ಚು ಇಷ್ಟ ಆಗಿತ್ತು. N. Veeraswamy ಈ ಚಿತ್ರದ ಮೂಲಕ ನಿರ್ಮಾಪಕರಾದರು. ಅದಕ್ಕೂ ಮುಂಚೆ ಇವರು ಫಿನಾನ್ಸರ್ ಆಗಿದ್ದರು. ಈ ಒಂದು Kula Gourava ಚಿತ್ರದ ಮೂಲಕ ಅವರು ನಿರ್ಮಾಪಕರಾದರು. ಹೀಗೆ ಅವರ ಜರ್ನಿ ಶುರುವಾಯಿತು. ಮಗನಿಗೂ ಕೂಡ ಇಲ್ಲೊಂದು ಅಭಿನಯಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ರು ಅಂಥೇಳಿ ನಾವು ಹೇಳ್ಬೋದು. ಇನ್ನು ಚಿತ್ರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ವಿಚಾರ ಹೇಳೋದಾದರೆ, ಚಿತ್ರದಲ್ಲಿ Bharathi ಹಾಗೆಯೇ Jayanthi. ಇವರ ಪಾತ್ರಗಳು, ಇವರ ಒಂದು ಅಭಿನಯ ಎಲ್ಲರಿಗೂ ಇಷ್ಟ ಆಗಿತ್ತು. ಆದರೆ ಒಂದು ವಿಶೇಷ ಅನ್ನೋಕ್ಕಿಂತ ಬೇಸರದ ಸಂಗತಿ ಏನಂತಂದರೆ, ಈ ಚಿತ್ರ 100 ಡೇಸ್ ಓಡಲೇ ಇಲ್ಲ ಥಿಯೇಟರ್ನಲ್ಲಿ ಅನ್ನುವಂಥದ್ದು ಮಾಹಿತಿ ಸಿಗುತ್ತೆ ನಮಗೆ. ಕಾರಣ ಏನು ಗೊತ್ತಿಲ್ಲ, ಆದರೆ ಈ ಸಿನಿಮಾ 100 ದಿನ ಓಡಲಿಲ್ಲ ಅನ್ನುವಂಥದ್ದು ನಿಮಗೆ ವಿಕಿಪೀಡಿಯಾದಲ್ಲಿ ಸರ್ಚ್ ಕೊಟ್ಟರು ಕೂಡ ಆ ಥರದ ಒಂದು ಮಾಹಿತಿ ಸಿಗುತ್ತೆ. ಇನ್ನು ಈ ಚಿತ್ರದ ಬಗ್ಗೆ ಈಗ ಯಾಕೆ ಹೇಳುವಂಥದ್ದು ಅನ್ನುವಂಥ ಪ್ರಶ್ನೆ ಬರುತ್ತೆ. ನಿಜ, ಸೀನಿಯರ್ ಜರ್ನಲಿಸ್ಟ್ ಶ್ಯಾಮ್ ಅವರು, ಅಂದರೆ ಶ್ಯಾಮ್ ಪ್ರಸಾದ್ ಅವರು ತಮ್ಮ ಸೋಷಿಯಲ್ ಮೀಡಿಯಾ ಪೇಜಲ್ಲಿ ಈ ಒಂದು ವಿಚಾರವನ್ನು ಹಂಚ್ಕೊಂಡಿರುವಂಥದ್ದು. ಅಂದರೆ ರವಿಚಂದ್ರನ್ ಅವರ ಬಾಲನಟರಾಗಿ ಆ್ಯಕ್ಟ್ ಮಾಡಿದ ಚಿತ್ರದ ಹೆಸರು Kula Gourava. ಈ ಸಿನಿಮಾ 1971ರಲ್ಲಿ ಬಂದಿತ್ತು. ಇದು ತೆಲುಗು ಮತ್ತು ತಮಿಳಿನಲ್ಲಿ ಮತ್ತೆ ರೀಮೇಡ್ ಅಥವಾ ರೀಮೇಕ್ ಆಯಿತು ಅನ್ನುವಂಥದ್ದು ಮಾಹಿತಿ ಕೊಡ್ತಾರೆ. ಜೊತೆಗೆ ಒಂದಷ್ಟು ಇಂಟ್ರೆಸ್ಟಿಂಗ್ ಫೋಟೋಸ್ಗಳು ಈಗ ನೀವು ನೋಡ್ತಿದ್ದೀರಿ, ಈ ಫೋಟೋಗಳನ್ನು ಅವರೇ ಹಂಚಿಕೊಂಡಿರುವಂಥದ್ದು. ಸೊ ಅವರ ಒಂದು ಸ್ಫೂರ್ತಿ, ಅವರ ಒಂದು ಮಾಹಿತಿಯನ್ನು ಇಟ್ಕೊಂಡು ಒಂದು ವಿಡಿಯೋ ಮಾಡಬೇಕು, ತುಂಬ ಇಂಟ್ರೆಸ್ಟಿಂಗ್ ಅನ್ನಿಸ್ತು. ಹಾಗಾಗಿ ಈ ಒಂದು ವಿಡಿಯೋವನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಿರುವಂಥದ್ದು, ಅಥವಾ ಇದನ್ನು ವಾಯ್ಸ್ ಓವರ್ ಕೊಟ್ಟು ನಿಮ್ಮ ಜೊತೆಗೆ ಈ ಥರದ ಇಂಟ್ರೆಸ್ಟಿಂಗ್ ವಿಚಾರನ ಹಂಚ್ಕೋಬೇಕನ್ನಿಸ್ತು. ಹಾಗಾಗಿ ಈ ಒಂದು ವಿಡಿಯೋ ಮಾಡಿರುವಂಥದ್ದು. Kula Gourava ಅನ್ನೋಕ್ಕಿಂತ ಈ ಸಿನಿಮಾದಲ್ಲಿ Rajkumar ಅವರು ಟ್ರಿಪಲ್ ಪಾತ್ರ ಮಾಡಿರುವಂಥದ್ದು ತುಂಬ ವಿಶೇಷವಾಗಿ ನಾವು ಈಗಲೂ ಹೇಳ್ಕೋಬೋದು. ಯಾಕಂದರೆ Rajkumar ಅವರು ಈ ಥರದ ಪ್ರಯೋಗಗಳನ್ನು ಸಾಕಷ್ಟು ಮಾಡಿರುವಂಥದ್ದು ಗೊತ್ತೇ ಇರುವಂಥ ವಿಚಾರವೇ. ಒಟ್ಟಾರೆ Kula Gourava ಚಿತ್ರದಲ್ಲಿ ರವಿಚಂದ್ರನ್ ಅವರು ಆ್ಯಕ್ಟ್ ಮಾಡಿ ತಮ್ಮ ಸಿನಿ ಕರಿಯರ್ ಚಾಲೂ ಮಾಡಿದರು ಅಥವಾ ಶುರು ಮಾಡಿದರು ಅಂತ ಹೇಳ್ತಾ ನನ್ನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳು.